Hi friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ಮಾತಾಡೋಕ್ಕೆ ಕಾರಣ ಏನಂತಂದರೆ, ನೋಡಿ ಫ್ರೆಂಡ್ಸ್, ಈಗ ನಾವು ಒಂದು Kaun Banega Crorepatiಯಲ್ಲಿ ಒಂದು ಹುಡುಗ ಅಮಿತಾಬ್ ಬಚ್ಚನ್ ವಿರುದ್ಧ ಅಂಥೇಳಿ ಮಾತಾಡಿದಾನೆ ಅಂಥೇಳಿ ನಾವು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಒಬ್ಬ ಹುಡುಗ, ಸಣ್ಣ ಹುಡುಗ, ಪಾಪ ಅವನಿಗೆ ಏನೂ ಗೊತ್ತಿಲ್ಲ. ಅವನು ಕೆಲವೊಂದು ಆನ್ಸರ್ಗಳನ್ನ ಬೇಗ ಬೇಗ ಹೇಳಿದ್ದಾನೆ, ಆರಾಮಾಗಿ ಹೇಳಿದ್ದಾನೆ. ಯಾಕಂದರೆ ಅವು ಈಸಿಯಾಗಿ ಅನಿಸಿದ್ವು, ಬೇಗ ಬೇಗ ಹೇಳಿದ್ದಾನೆ, ಕಾನ್ಫಿಡೆನ್ಸ್ ಆಗಿ ಹೇಳಿದ್ದಾನೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅಮಿತಾಬ್ ಬಚ್ಚನ್ಗೆ ಸ್ವಲ್ಪ ಈ ಥರನೂ ಮಾತಾಡಿದ್ದಾನೆ, ಕರೋ ಲಾಕ್ ಕರೋ ಆ ಥರ ಈ ಥರ ಮಾತಾಡಿದ್ದಾನೆ ಫ್ರೆಂಡ್ಸ್. ಬಟ್ ಅದು ಅವನ ಮುಗ್ಧತೆ. ಅದನ್ನು ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಜನ ಪೇರೆಂಟಿಂಗ್ ಚೆನ್ನಾಗಿಲ್ಲ, ಒದೆ ಬೀಳಬೇಕಾಗಿತ್ತು, ಚಡಿ ಬೀಳಬೇಕಾಗಿತ್ತು ಅಂಥೇಳಿ ಒಂದು ಸಣ್ಣ ಹುಡುಗನ ಮೇಲೆ ಬಹಳ ಒಂದು ಕಿಡಿನ ಕಾರ್ತಾ ಇದ್ದಾರೆ. ಅದು ನಮ್ಮ ಸಮಾಜ ಒಂದು ಯಾವ ರೀತಿ ಒಂದು ಸಣ್ಣ ಹುಡುಗಿಗೆ ರಿಯಾಕ್ಟ್ ಮಾಡುತ್ತೆ ಅಂಥೇಳಿ ತೋರಿಸ್ಕೊಡುತ್ತೆ. ಇದರಲ್ಲಿ ತಪ್ಪು ನನಗೆ ಆ ಹುಡುಗಂದು ಅನ್ನಿಸ್ತಾ ಇಲ್ಲ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡೋ ಜನರದ್ದು ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಆ ಒಂದು ಹುಡುಗ ಏನು ಒಂದು ಕರೋಡ್ಪತಿಯಲ್ಲಿ ಆ ಒಂದು ಆನ್ಸರ್ ರೀತಿ ಹೇಳಿರೋದು ತಪ್ಪು ಅಂತ ಅನಿಸಿದ್ರು ಅದು ಅವನ ಭವಿಷ್ಯದ ಮೇಲೆ ಪರಿಣಾಮ ಬೀರಬಾರ್ದು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.